ವೀಕ್ಷಕರೇ, ಕೇವಲ ಪ್ರತಿಭೆ ಮಾತ್ರ ಇದ್ರೆ ಸಾಲದು, ಶಿಸ್ತುಬದ್ಧ ಜೀವನ ಶೈಲಿ ಇಲ್ಲದೆ ಹೋದರೆ, ಸರಿಯಾದ ಮಾರ್ಗದರ್ಶನ ಮಾಡುವ ಸಲಹೆಗಾರರು ಇಲ್ಲದೆ ಹೋದರೆ, ಬದುಕೇ ಇರಲಿ ಆಟವೇ ಇರಲಿ ಸಂದರ್ಭಕ್ಕೆ ತಕ್ಕ ಹಾಗೆ ಹೊಂದಿಕೊಳ್ಳುವುದನ್ನು ಕಲಿಯದೇ ಹೋದರೆ ಏನಾಗುತ್ತದೆ ಎಂಬುದಕ್ಕೆ ವಿನೋದ್ ಕಾಂಬ್ಳೆ ಅವರ ಜೀವನವೇ ಸಾಕ್ಷಿ. ಹೌದು ವೀಕ್ಷಕರೇ, ಖ್ಯಾತ ಕ್ರಿಕೆಟಿಗ ವಿನೋದ್ ಕಾಂಬ್ಳೆ ಕಳೆದ ನಾಲ್ಕು ಆರು ದಿನಗಳಿಂದ ಮಾಜಿ ಕ್ರಿಕೆಟಿಗ ವಿನೋದ್ ಕಾಂಬ್ಳೆ ಮತ್ತೆ ಸುದ್ದಿಯಲ್ಲಿದ್ದಾರೆ. ಹೌದು ವೀಕ್ಷಕರೇ, ಕಾರಣ ಮುಂಬೈನ ಕಾರ್ಯಕ್ರಮವೊಂದರಲ್ಲಿ ಸಚಿನ್ ಮತ್ತು ಕಾಂಬ್ಳೆಯ ಮುಖಾಮುಖಿಯಾಗಿತ್ತು. ಸರಿಯಾಗಿ ಓಡಾಡಕ್ಕಾಗದ ಬಹಳ ಸುಸ್ತಾದ ಸ್ಥಿತಿಯಲ್ಲಿಯೂ ನಗುತ್ತಿದ್ದ ವಿನೋದ್ ಕಾಂಬ್ಳೆಯರನ್ನು ಸಚಿನ್ ಮಾತನಾಡಿಸುತ್ತಿದ್ದರು. ಇದಕ್ಕೂ ತಿಂಗಳೊತ್ತರ ಹಿಂದೆ ವಿನೋದ್ ಕಾಂಬ್ಳೆಯು ನಡೆಯಲು ಕಷ್ಟಪಡುತ್ತಿದ್ದ ವಿಡಿಯೋವೊಂದನ್ನು ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿರಬಹುದು. ಬನ್ನಿ ವೀಕ್ಷಕರೇ, ವಿನೋದ್ ಕಾಂಬ್ಳೆ ಅವರ ಬಗೆಗಿನ ಒಂದಿಷ್ಟು ಸ್ವಾರಸ್ಯಕರ ಮಾಹಿತಿಯನ್ನು ನಿಮ್ಮ ಮುಂದಿಡುವ ಪ್ರಯತ್ನ. ವಿಡಿಯೋನ ಕೊನೆಯವರೆಗೂ ನೋಡಿ. ವೀಕ್ಷಕರೇ, ಬಾಲ್ಯದಲ್ಲಿ ವಿನೋದ್ ಕಾಂಬ್ಳೆ ಹಾಗೂ ಸಚಿನ್ ಸೇರಿ ದಾಖಲೆಯ ಆರುನೂರ ಅರವತ್ನಾಲ್ಕು ರನ್ ಜೊತೆ ಆಟ ಆಡಿದ್ದು, ಆದ್ದರಿಂದ ಆತ ಮುಂದೆ ಭಾರತೀಯ ಕ್ರಿಕೆಟ್ ತಂಡಕ್ಕೆ ಆಯ್ಕೆಯಾಗಿದ್ದು ಎಲ್ಲವೂ ಪ್ರಸಿದ್ಧ ವಿಚಾರ. ಅಂದಿನ ಕಾಲಕ್ಕೆ ಕೊಂಚ ಅಗ್ರೆಸಿವ್ ಎನಿಸಿಕೊಂಡ ಎಡಗೈ ದಾಂಡಿಗನಾದ ವಿನೋದ್ ಕಾಂಬ್ಳೆ ತನ್ನ ಮನಮೋಹಕ ಹೊಡೆತಗಳಿಂದ ಜನಮನ ಗೆದ್ದಿದ್ದರು. ಏಕದಿನ ಮತ್ತು ಟೆಸ್ಟ್ ಎರಡೂ ಕಡೆ ಅದ್ಭುತ ಆಟಗಳನ್ನಾಡಿ ವಿನೋದ್ ಕಾಂಬ್ಳೆ ಬಗ್ಗೆ ಇಡೀ ಕ್ರಿಕೆಟ್ ಜಗತ್ತೇ ಮೆಚ್ಚುಗೆ ಸೂಚಿಸುವಂತೆ ಆಟವಾಡುತ್ತಿದ್ದರು. ಸಚಿನ್ ಜೊತೆಗೆ ಹೆಜ್ಜೆ ಹಾಕಿದ ಇನ್ನೇನು ಸಚಿನ್ಗೆ ಸರಿಸಮ ಅನ್ನುವ ಮಟ್ಟಿಗೆ ಬೆಳೆದಿದ್ದರು ವಿನೋದ್ ಕಾಂಬ್ಳೆ. ತಾನಾಡಿದ ಮೊದಲ ರಣಜಿ ಪಂದ್ಯದಲ್ಲಿ ಮೊದಲ ಬಾಲನ್ನೇ ಸಿಕ್ಸರ್ ಗಟ್ಟಿದ್ದ ವಿನೋದ್ ಕಾಂಬ್ಳೆ ಮೂರನೇ ಟೆಸ್ಟ್ ಪಂದ್ಯದಲ್ಲಿ ಡಬಲ್ ಸೆಂಚುರಿ ಸಿಡಿಸಿ ಮಿಂಚಿದರು. ಇನ್ನು ಮೂರು ವಿಭಿನ್ನ ದೇಶಗಳ ಮೇಲೆ ಶತಕ ಹೊಡೆದ ಮೊದಲ ಆಟಗಾರ ಎಂಬ ಕೀರ್ತಿಗೂ ಕೂಡ ಕಾಂಬ್ಳೆ ಭಾಜನರಾದರು. ಅತಿ ವೇಗದ ಟೆಸ್ಟ್ ಕ್ರಿಕೆಟ್ನಲ್ಲಿ ಸಾವಿರ ರನ್ ಪೂರೈಸಿದ ಕಾಂಬ್ಳೆ ತನ್ನ ಹುಟ್ಟುಹಬ್ಬದ ದಿನವೇ ಶತಕ ಹೊಡೆದಿದ್ದು ಒಂದೇ ಎರಡೇ. ಇಂದಿಗೂ ಭಾರತೀಯ ಕ್ರಿಕೆಟ್ ಟೆಸ್ಟ್ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಎವರೇಜ್ ಹೊಂದಿದ ಆಟಗಾರರ ಪೈಕಿ ವಿನೋದ್ ಕಾಂಬ್ಳೆ ಮೂರನೇ ಸ್ಥಾನದಲ್ಲಿ ನಿಲ್ಲುತ್ತಾರೆ. ಆದರೂ ತನ್ನ ಇಪ್ಪತ್ತ್ಮೂರನೇ ವಯಸ್ಸಿನಲ್ಲಿ ಕಾಂಬ್ಳೆ ಕೊನೆಯ ಟೆಸ್ಟ್ ಪಂದ್ಯವಾಡಿದ್ದು ಬಲು ವಿರೋಚಕ. ಸಾವಿರದ ಒಂಬೈನೂರ ತೊಂಬತ್ತೈದರ ನಂತರ ಕಾಂಬ್ಳೆ ಟೆಸ್ಟ್ ಕ್ರಿಕೆಟ್ನ ಅವಕಾಶವೇ ಸಿಗಲಿಲ್ಲ. ಆದರೆ ಯಶಸ್ಸಿನ ಹೊಸ್ತಿನಲ್ಲಿ ಎಡವಿದ ವಿನೋದ್ ಕಾಂಬ್ಳೆ ಮುಂದೆ ಎಂದೂ ಎದ್ದು ನಿಲ್ಲಲಿಕ್ಕಾಗಲಿಲ್ಲ. ಹಾಗಾದರೆ ಹಾಗಿದ್ದೇನು ಅಂತೀರಾ? ಬನ್ನಿ ವೀಕ್ಷಕರೇ, ಪ್ರಸಿದ್ಧಿ, ಹಣ, ಮನ್ನಣೆ ಎಲ್ಲವೂ ಸಿಕ್ಕಿದ್ದಂತೂ ನಿಜ. ಆದರೆ ಅದನ್ನು ಹೇಗೆ ಉಳಿಸಿಕೊಳ್ಳಬೇಕೆನ್ನುವುದು ವಿನೋದ್ ಕಾಂಬ್ಳೆಗೆ ಗೊತ್ತಿರಲಿಲ್ಲ.
ಎಷ್ಟು ಬೇಗ ಪ್ರಸಿದ್ಧಿ ಸಿಕ್ಕಿತೋ ಅಷ್ಟು ವೇಗವಾಗಿ ಕಳಪೆ ಆಟಗಾರ ಎನ್ನುವ ಹಣೆಪಟ್ಟಿಯೂ ಕೂಡ ಸಿಕ್ಕಿತು. ಪ್ರವರ್ಧಮಾನಕ್ಕೆ ಬಂದಷ್ಟೇ ವೇಗವಾಗಿ ಕಾಂಬ್ಳೆಯವರು ಹಿನ್ನೆಲೆಗೆ ಸರಿದರು. ಮುಂದೇನಾಯಿತು ಎನ್ನುವಷ್ಟರಲ್ಲಿ ಕಾಂಬ್ಳೆ ತನ್ನ ವೈಯಕ್ತಿಕ ಜೀವನದಗಳಿಂದ ಕ್ರಿಕೆಟ್ನಿಂದ ದೂರ ಉಳಿಯಬೇಕಾಯಿತು. ಅದೇಗೋ ಬ್ಯಾಂಕ್ ಬ್ಯಾಲೆನ್ಸ್ ಹೇಗೋ ಸಾಕಷ್ಟಿದ್ದ ಕಾರಣ ಮೋಜು ಮಸ್ತಿಗಳ ಬದುಕಿಗೆ ಕೊರತೆ ಏನೂ ಆಗಲಿಲ್ಲ. ಮಾಧ್ಯಮಗಳ ಎದುರು ತನ್ನ ಪ್ರಾಣ ಸ್ನೇಹಿತ ಸಚಿನ್ರನ್ನೇ ದೂರುವಂತಾಯಿತು. ಆತನೇನೋ ಎಲಿವೇಟರ್ ಹತ್ತಿ ಮೇಲಕ್ಕೆ ಹೋದ, ನಾನು ಮೆಟ್ಟಿಲುಗಳನ್ನು ಹತ್ತಬೇಕಿತ್ತು ಎಂದು ಸಚಿನ್ ಬಗ್ಗೆಯೇ ಕಾಂಬ್ಳೆ ವ್ಯಂಗ್ಯವಾಡಿದರು. ಆದರೆ ಹೋಗಲಿ, ಕ್ರಿಕೆಟ್ ಒಂದು ಜೀವನವಲ್ಲ, ಇನ್ನೇನು ಮಾಡಬಹುದಿತ್ತು? ಪ್ರಸಿದ್ಧಿಗಿಂತ ಬಂದ ಹಣ ಇತ್ತು. ಆದರೆ ಕಾಂಬ್ಳೆ ಎಲ್ಲೆಲ್ಲಿಯೂ ನಿಲ್ಲದೆ ಸಿನಿಮಾಗಳತ್ತ ನಡೆಸುವ ಬಯಕೆ ವ್ಯಕ್ತಪಡಿಸಿದರು. ಅಲ್ಲಿಯೂ ವಿಫಲರಾದ ನಂತರ ಕಿರುತೆರೆಯಲ್ಲಿಯೂ ಅದೃಷ್ಟ ಪರೀಕ್ಷೆಗೆ ಇಳಿದರು. ಅಲ್ಲಿಯೂ ಕೂಡ ಕೈ ಹಿಡಿಯಲಿಲ್ಲ. ಮತ್ತೆ ಉಳಿದಿರುವ ಒಂದೇ ಕ್ಷೇತ್ರ ರಾಜಕೀಯವನ್ನು ಬಿಡಲಿಲ್ಲ. ವಿಧಾನಸಭಾ ಚುನಾವಣೆಗೆ ನಿಂತು ಅಲ್ಲೂ ಕೂಡ ಸೋತರು. ತನ್ನದೇ ಆದ ಖೇಲ್ ಭಾರತಿ ಅಕಾಡೆಮಿಯನ್ನು ಕೂಡ ತೆರೆದ ಕಾಂಬ್ಳೆ ಮುಂದುವರೆಸಲಾಗಲಿಲ್ಲ. ಹೀಗೆ ಕೈ ಹಾಕಿದ ಯಾವುದೇ ಹುದ್ದೆಯೂ ಕೂಡ ಆತನ ಕೈ ಹಿಡಿಯಲಿಲ್ಲ. ವಿನೋದ್ ಕಾಂಬ್ಳೆ ಸಚಿನ್ ರವರಿಗೆ ಅದೆಷ್ಟೇ ಅವಮಾನ ಮಾಡಿದರೂ ಕೂಡ ಸಚಿನ್ ಯಾವುದೇ ಮನಸ್ಸಿನಲ್ಲಿಟ್ಟುಕೊಳ್ಳದೆ ವಿನೋದ್ ರವರಿಗೆ ಸಹಾಯ ಮಾಡಿದರು. ಮತ್ತೆ ಕಾಂಬ್ಳೆಯನ್ನು ಮತ್ತೆ ಕ್ರಿಕೆಟ್ ವಲಯಕ್ಕೆ ಕರೆದುಕೊಂಡು ಬಂದ ಸಚಿನ್ ಕೋಚಿಂಗ್ ಕೆಲಸ ಕೊಡಿಸಿದರು. ಒಂದೆರಡು ಬಾರಿಯಲ್ಲ, ಪದೇ ಪದೇ ಗೆಳೆಯನ ಬದುಕು ಸರಿ ಹೋಗಲಿ ಎಂಬ ಕಾರಣಕ್ಕೆ ತನ್ನ ಕೈಲಾದ ಸಹಾಯ ಮಾಡಿದ ಸಚಿನ್ ರ ವಿಶ್ವಾಸವನ್ನು ಉಳಿಸಿಕೊಳ್ಳಲಿಲ್ಲ ವಿನೋದ್ ಕಾಂಬ್ಳೆ. ಈಗ ಮತ್ತೆ ಮತ್ತೆ ಕೈ ಕೊಡುತ್ತಿರುವ ಆರೋಗ್ಯ, ಹೆಂಡತಿಯ ಮೇಲೆ ಕೈ ಮಾಡಿದ ಆರೋಪ, ಇವೆಲ್ಲವುಗಳಿಂದ ನಲುಗಿದ ಕಾಂಬ್ಳೆ ಹೆಚ್ಚೆಲ್ಲೂ ಕಾಣಿಸಿಕೊಳ್ಳುತ್ತಿಲ್ಲ. ಕಂಡಾಗಲೂ ಅವರ ಹಳೆಯ ಕತೆಗಳು ಕಾರಣಕ್ಕೆ ಸುದ್ದಿಯಾಗುತ್ತಾರೆ. ಎತ್ತರಕ್ಕೆ ಏರುವುದೇನೋ ಏರಿ ಬಿಡಬಹುದು, ಆದರೆ ಏರಿದ ಎತ್ತರದಲ್ಲೇ ಬಹುಕಾಲ ನಿಲ್ಲುವುದು ಬಹಳ ಕಷ್ಟ ಎಂಬುದಕ್ಕೆ ಕಾಂಬ್ಳೆಯವರ ಜೀವನವೇ ಉದಾಹರಣೆ. ಕೇವಲ ಪ್ರತಿಭೆ ಇದ್ದರೆ ಅಷ್ಟೇ ಸಾಲದು, ಶಿಸ್ತುಬದ್ಧ ಜೀವನ ಶೈಲಿ ಮುಖ್ಯ ಎಂಬುದಕ್ಕೆ ವಿನೋದ್ ಕಾಂಬ್ಳೆ ಅವರ ಜೀವನವೇ ಸಾಕ್ಷಿ. ಇದಾಗಿತ್ತು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.